ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿದ್ಯಾಶ್ರೀ. ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ವೀಕ್ಷಕರೇ, ಈ ಬಟರ್ಫ್ಲೈ ಮೀನಿಂಗ್ ಜರ್ನಿಗೆ ನಿಮಗೆ ಹೃದಯಪೂರ್ವಕವಾದಂಥ ಸುಸ್ವಾಗತ. ಈ ಹಿಂದಿನ 3 ವಿಡಿಯೋಗಳಲ್ಲಿ ನಾನು ಮೀನಿಂಗನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ದಯಮಾಡಿ ಅದನ್ನು ನೋಡಿ. ಈಗ ನಾವು ಹಿಂದಿನ ವಿಡಿಯೋದಲ್ಲಿ ಬ್ಲ್ಯಾಕ್ ಕಲರ್ ಚಿಟ್ಟೆ ಕಂಡಾಗ ಮೀನಿಂಗ್ ಏನು ಅಂತ ಸ್ವಲ್ಪ ತಿಳಿಸಿದ್ದೆ. ಈಗ ಅದನ್ನು ಮುಂದುವರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಕಲರ್ ಚಿಟ್ಟೆ ನಿಮ್ಮ ಸುತ್ತಮುತ್ತ ಬಂದಾಗ ಅಥವಾ ನಿಮ್ಮ ಮನೆಯಲ್ಲಿ ಬಂದಾಗ ಯಾವ ಭಾಗದಲ್ಲಿ ಇದೆ ಅನ್ನೋದನ್ನು ಮೊದಲು ನೀವು ಕನ್ಸರ್ನ್ ಮಾಡ್ಕೊಳ್ಳಿ, ಅಂದರೆ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಅದು ಮೀನಿಂಗ್ ಏನು ಅನ್ನೋದನ್ನು ನೀವು ಒಂದು ಆ ಚಿಟ್ಟೆ ಬಂದಾಗ ಹಿಂದಿನ ದಿನದಿಂದ ಏನಾಗ್ತಾ ಇದೆ ಅನ್ನೋದನ್ನು ಗಮನಿಸಬೇಕು, ಅಥವಾ ನಾಳೆ ಏನಾಗುತ್ತೆ, ಅಥವಾ ಇದು ನಾಳೆಗೇ ಮೀನಿಂಗ್ ಅಂತ ಅಲ್ಲ, ಒಮ್ಮೊಮ್ಮೆ ಒಂದು ತಿಂಗಳ ಕಾಲಕ್ಕೂ ಸಂಬಂಧಪಟ್ಟಂಗೆ ಅಥವಾ 15 ದಿನಕ್ಕೆ ಸಂಬಂಧಪಟ್ಟಂಗೆ ಒಂದು ಸಿಚುಯೇಷನ್ ಅಥವಾ ಒಂದು ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಒಂದು ಗಂಟೆ ಥರ ನಿಮಗೆ ಎಚ್ಚರಿಕೆಯ ಗಂಟೆ ರೀತಿಯಲ್ಲಿ ಈ ಬ್ಲ್ಯಾಕ್ ಕಲರ್ ಬಟರ್ಫ್ಲೈ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ನಿಮಗೆ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಅದಕ್ಕೆ ಎಚ್ಚರವಾಗಿರ್ರಿ ಅಂತ ಹೇಳ್ಬೋದು. ಅಥವಾ ನೀವೇನೋ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಅಲ್ಲಿ ನಿಮಗೆ ಅಡೆತಡೆ ಆಗ್ಬೋದು, ಅಥವಾ ಒಂದು ಸಣ್ಣದಾಗಿ ಆಕ್ಸಿಡೆಂಟ್ ಆಗ್ಬೋದು. ಅಂದರೆ ಕಾಲು ಉಳ್ಕೊಳ್ಳೋ ಒಂದು ಆಕ್ಸಿಡೆಂಟು ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಜರ್ನಿ ಮಾಡುವಾಗ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಇರ್ಬೋದು ಅನ್ನೋ ಒಂದು ಎಚ್ಚರಿಕೆಯ ಗಂಟೆಯನ್ನು ಈ ಬ್ಲ್ಯಾಕ್ ಕಲರ್ ಚಿಟ್ಟೆ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇರುತ್ತೆ. ಅಂದರೆ ಈ ಒಂದು ಗೈಡೆನ್ಸ್ ಏನಿರುತ್ತೆ, ಇದು ನಿಮ್ಮ ಎನ್ಸೆಸ್ಟರ್ ಅಥವಾ ನಿಮ್ಮ ಗಾರ್ಡಿಯನ್ ಏಂಜಲ್ ಅಥವಾ ಆರ್ಕ್ ಏಂಜಲ್ಸ್ ಯಾರಾದರೂ ಬಂದು ನಿಮಗೆ ಗೈಡನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಇಂಥ ಒಂದು ಬ್ಲ್ಯಾಕ್ ಕಲರ್ ಚಿಟ್ಟೆ ಕಾಣಿಸ್ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತೇಳಿ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲೂ ಕೂಡ ತಿಳಿಸಲಾಗತ್ತೆ. ಈಗ ಈ ವಿಡಿಯೋದಲ್ಲಿ ಹೇಳ್ತಿರೋದನ್ನು ನೋಡಿ ನೀವು ಹೆದರೋ ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಆ ಒಂದು ಸಮಯದಲ್ಲಿ ನೀವು ಯಾರನ್ನು ಆರಾಧನೆ ಮಾಡ್ತೀರೋ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ರಕ್ಷಾ ಕವಚವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ರಕ್ಷಾ ಕವಚ ಕೊಡಿ ಅಂತ ಬೇಡ್ಕೊಳ್ಳಿ, ಡಿವೈನಿಗೆ ನನಗೆ ಗಾರ್ಡ್ ಮಾಡಿ ಅಥವಾ ಏಂಜಲ್ಸಿಗೆ ನನ್ನನ್ನು ಪ್ರೊಟೆಕ್ಟ್ ಮಾಡಿ ಅಂತೇಳಿ ನೀವು ಬ್ಲೆಸ್ಸಿಂಗ್ಸನ್ನು ಕೇಳ್ಕೊಬೋದು. ಇದು ಕೇವಲ ನಿಮ್ಮ ಜೀವನದಲ್ಲೇ ಆಗಬೇಕಂತೇನಿಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಇದು ಆಗಿರ್ತದೆ. ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿನಾದರೂ ಆಧ್ಯಾತ್ಮಿಕ ಜರ್ನಿಯನ್ನು ಶುರು ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಮೂಲಕ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸಿಗೆ ಕೂಡ ಇದು ಗೈಡೆನ್ಸನ್ನು ನೀಡಲಾಗತ್ತೆ. ಹಾಗಾಗಿ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಈ ಒಂದು ವಿಚಾರವನ್ನು ಶೇರ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಯಾವುದಾದ್ರೂ ಸಿಚುಯೇಷನ್ ಇದ್ದರೆ ಅಥವಾ ನಿಮಗೆ ಅದು ಕನ್ಫ್ಯೂಷನ್ ಆಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಮೆಡಿಟೇಷನ್ ಮಾಡಿಬಿಟ್ಟು ಇಂಟ್ಯೂಷನ್ ಥ್ರೂ ನಿಮಗೆ ಆ ಒಂದು ಚಿಟ್ಟೆ ಏನನ್ನು ತಿಳಿಸ್ತಾ ಇದೆ, ಏನನ್ನು ಗೈಡ್ ಮಾಡ್ತಾ ಇದೆ ಅನ್ನೋದನ್ನು ನೀವು ಅನಲೈಸ್ ಮಾಡ್ಕೊಂಬಿಟ್ಟು ನೀವು ಆ್ಯಕ್ಷನನ್ನು ತಗೋಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಯೂನಿವರ್ಸ್, ಏಂಜಲ್ಸ್ ಅಥವಾ ಚಿಟ್ಟೆಗಳು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ ಅಂತ ಅರ್ಥ.
ಇನ್ನು ಕೆಲವರ ಜೀವನದಲ್ಲಿ ಒಂದು ಕಂಪ್ಲೀಟಾಗಿ ಬ್ಯಾಡ್ ಸೈಕಲ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ಅಥವಾ ಅಂದರೆ ಫೈನಾನ್ಷಿಯಲ್ ಲಾಸಸ್ ಆಗ್ಬೋದು, ಅಥವಾ ಯಾರನ್ನಾದರೂ ಕಳ್ಕೊಳ್ಳೋವಂಥ ಸಿಚುಯೇಷನ್ ಆಗ್ಬೋದು. ಅಂದರೆ ಯಾರಾದರೂ ಪ್ರೇಮಿಗಳಿದ್ದರೆ ನೀವು ನಿಮ್ಮ ಪ್ರೇಮಿಗಳನ್ನು ಕಳ್ಕೊಳ್ಳುವಂಥ ಸಿಚುಯೇಷನ್ ಆಗಿರ್ಬೋದು, ಅಥವಾ ಯಾರ್ದಾದ್ರೂ ಡೆತ್ ಸುದ್ದಿ ಕೂಡ ಕೇಳುವಂಥದ್ದಾಗಿರ್ಬೋದು. ರಿಲೇಟಿವ್ಸಲ್ಲಿ ಯಾರೋ ದೂರದಲ್ಲಿದ್ದವರು ಡೆತ್ ಆಗಿದೆ ಅನ್ನೋ ಸುದ್ದಿ ಕೂಡ ಒಮ್ಮೊಮ್ಮೆ ಈ ಬ್ಲ್ಯಾಕ್ ಕಲರ್ ಚಿಟ್ಟೆ ನಿಮಗೆ ಮೆಸೇಜನ್ನು ತಂದುಕೊಡುವಂಥದ್ದು ನಾವು ಆಲ್ಮೋಸ್ಟ್ ಕಾಣ್ತೇವೆ. ಇನ್ನು ಕೆಲವೊಮ್ಮೆ ನೀವು ಮಾನಸಿಕವಾಗಿ ಕುಗ್ಗುವಂತಹ ಅಥವಾ ಭಾವನಾತ್ಮಕವಾಗಿ ಕುಗ್ಗುವಂತಹ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಪ್ರಿಪೇರ್ ಆಗಿ, ಬಿ ಪ್ರಿಪೇರ್ ಆಗಿ, ಮುಂಚಿತವಾಗ್ಲೇ ಪ್ರಿಪೇರ್ ಆಗಿ ಒಂದು ಸಿಚುವೇಶನನ್ನು ಫೇಸ್ ಮಾಡೋಕ್ಕೆ. ಈಗ ನಿಮ್ಗೆ ಆಗಲೇ ಗೊತ್ತು, ಜೀಸಸ್ಗೆ ಶಿಲುಬೆಗೆ ಏರಿಸ್ತಾರೆ ಅನ್ನೋ ವಿಚಾರ ಜೀಸಸ್ಗೆ ಮುಂಚೆನೇ ಗೊತ್ತಾಗಿತ್ತು. ಅವ್ರು ಪ್ರಿಪೇರ್ ಆಗಿದ್ದರು ಅನ್ನೋ ಒಂದು ವಿಚಾರವನ್ನು ನೀವೆಲ್ಲ ತಿಳ್ಕೊಂಡಿದ್ದೀರಿ, ನಾವೆಲ್ಲ ತಿಳ್ಕೊಂಡಿದ್ದೀವಿ ಆಲ್ಮೋಸ್ಟು. ಹೀಗೇನೆ ಅಥವಾ ಸಾಯಿಬಾಬಾನೇ ಆಗಿರ್ಬೋದು, ಮುಂಚಿತವಾಗ್ಲಿ ನನಗೆ ಸಾವು ಬರುತ್ತೆ ಅಥವಾ ಈ ಥರ ಸಿಚುಯೇಷನ್ ಬರುತ್ತೆ ಅನ್ನೋದು ಸಾಯಿಬಾಬಂಗೂ ಗೊತ್ತಾಗಿತ್ತು. ಸೊ ಅವರು ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿದ್ದರು. ಹಾಗಾಗಿ ಒಮ್ಮೊಮ್ಮೆ ನಿಮಗೆ ಕಾಣಿಸಿಕೊಳ್ಳುವಂತಹ ಚಿಟ್ಟೆಗಳ ಮಾರ್ಗದರ್ಶನ ಏನಂದರೆ, ನಿಮ್ಮ ಒಂದು ಸಿಚುಯೇಷನ್ ನೋಡ್ಕೊಳ್ಳಿ. ನಿಮ್ಮ ಒಂದು ಸಿಚುಯೇಷನನ್ನು ನೋಡಿಕೊಂಡು ನೀವು mentally and emotionally be prepare ಆಗಬೇಕು. ಫಿಸಿಕಲಿ ಸ್ಟ್ರಾಂಗ್ ಆಗೋಕ್ಕೆ ಅಥವಾ ಫಿಸಿಕಲಿ ನೀವು ಹೆಲ್ದಿಯಾಗಿರೋಕೆ ಅಥವಾ ಮೆಂಟಲಿ ಹೆಲ್ದಿಯಾಗಿರೋಕೆ ಅಥವಾ ಎಮೋಷ್ನಲಿ ನೀವು ಹೆಲ್ದಿಯಾಗಿರೋಕೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಲೈಫನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಮೆಂಟಲಿ ಪ್ರಿಪೇರ್ ಆಗಿ ಅನ್ನೋದು ಒಂದು ಸ್ಟ್ರಾಂಗ್ ಮೆಸೇಜಸ್ ಆಗಿರುತ್ತೆ. ಇನ್ನು ಕೆಲವರ ಜೀವನದಲ್ಲಿ ಕೆಲವು ಸಂದರ್ಭಗಳಲ್ಲಿ ನಿಮಗೆ ಎವಿಲ್ I energy attack ಆಗೋ ಸಾಧ್ಯತೆ ಇರುತ್ತೆ ಅಥವಾ ನೆಗೆಟಿವ್ ಸ್ಪಿರಿಟ್ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ನೀವು ಪ್ರೊಟೆಕ್ಷನನ್ನು ತಗೊಳ್ಳುವಂಥದ್ದು, ದೇವರ ಮೊರೆಯನ್ನು ಹೋಗುವಂಥದ್ದು, ಅಥವಾ ಆಧ್ಯಾತ್ಮಿಕ ಗುರುಗಳ ಮೂಲಕ ಪ್ರೊಟೆಕ್ಷನನ್ನು ತಗೊಳ್ಳುವಂಥದ್ದು, ಅಥವಾ ನೀವು ಖುದ್ದು ಆಧ್ಯಾತ್ಮಿಕ ಜರ್ನಿಯಲ್ಲಿ ಯಾವುದೇ ಒಂದು ಆಕಲ್ಟ್ ಫೀಲ್ಡಲ್ಲಿ ಒಂದು ಯಾವುದೇ ಒಂದು ಆಧ್ಯಾತ್ಮಿಕ ವಿದ್ಯೆಯನ್ನು ಕಲ್ತಿದ್ರೆ ಅದರ ಮೂಲಕ ಪ್ರೊಟೆಕ್ಷನನ್ನು ಮಾಡ್ಕೊಳ್ಳುವಂಥದ್ದು, ಕ್ರಿಸ್ಟಲನ್ನು ಯೂಸ್ ಮಾಡುವಂಥದ್ದು, ಅಥವಾ ಏಂಜಲ್ ಥೆರಪಿ ಕಲ್ತಿದ್ರೆ ಏಂಜಲ್ ಪ್ರೊಟೆಕ್ಷನನ್ನು ತಗೊಳ್ಳೋದು ಸೂಕ್ತ ಅನ್ನೋದು ಇಲ್ಲಿ ನಿಮಗೆ ಗೈಡೆನ್ಸನ್ನು ಮಾಡಲಾಗತ್ತೆ. ಕೆಲವೊಂದು ಮಿಶ್ರ ಫಲಗಳು ಕೂಡ ಇರುತ್ತೆ. ಒಮ್ಮೊಮ್ಮೆ ಇದು ಶುಭ ಸಂಕೇತ ಕೂಡ ಆಗಿರ್ತದೆ, ಇನ್ನೊಮ್ಮೆ ಅಶುಭ ಸಂಕೇತ ಕೂಡ ಆಗಿರ್ತದೆ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.